ಇರ್ತಕ್ಕಂಥ ಎಲ್ಲ ಅಡಿವಟ್ಟಿ ಗ್ರಾಮದ ಹಿರಿಯರಿಗೆ ಮತ್ತೊಂದು ಸಲ ಶರಣು ಶರಣಾರ್ಥಿ ಹೇಳುತ್ತಾ, ಅದಕ್ಕೆ ಶಿವಪ್ಪಣ್ಣ
ಓ ತೋ ತೋ ತೋ
ಯಾಕಂತ ಕೇಳಿದ್ರ ಸರ್ಜೋಡಿ ಹಾಡ್ತಕ್ಕಂಥ ಕಲಾವಿದರು ಹೇಳಿದ್ರು ಒಂದು ಮಾತ.
ಏನಾತು? ಏನ್ ಮಾಡ್ತಾರ ನೋಡ್, ಹುಡುಗಿಯರ್ ಲಟ್ಕಿ ಮುರಿತಾರ ಹೆಂಗ?
ಲಟ್ಗಿ ಮುರಿತಾರು.
ಹ್ಮ್, ನಿಮ್ಮನ್ ನೋಡಿ ಮಾಡಾಕತ್ತಾಳ ಸಂಗ.
ಹಾ ಹಾ ಅವರು ಪ್ರೀತಿ ಬಾಳದಾಗ ಆ ಏನು ಚಟ್ಗಿ ಮುರಿತಾರ, ಸಿಟ್ಟು ಬಂದಾಗ ಲಟ್ಗಿ ಮುರಿತಾರ ಅವ್ರು.
ಹೌದ್. ಹಾ, ಹೌದು. ಮತ್ತ ಈಗ ಬಳ್ಳ ಮುರ್ಕೊಳಕತ್ತಾರ ಇದು ಅಂತದ.
ಇದನ್ನೇನ ಕೇಳಪ್ಪ ಎಂತದ. ಅದಕ್ಕೆ ಶಿವಪ್ಪಣ್ಣ ಇರ್ಲಿ, ಯಾಕಂತ ಕೇಳಿದ್ರ ಒಂದ್ ಮಾತು ಹೇಳೋದ ಇಲ್ಲಿ, ಹೌದಿಲ್ಲ?
ಹಾ, ಏನಾತು? ಏನತ್ತ? ಹಾ,
ಚಟ್ಗಿ ಮುರಿದು ಲಟ್ಗಿ ಮುರಿದು ಹೆಂಗಂತ ಕೇಳಿದ್ರ ಒಂದು ಉದಾಹರಣೆ ಹೇಳುದದ.
ಹೆಂಗ? ಏನ್ರಿಪ್ಪ
ಇವತ್ತ ಅಡಿಬಟ್ಟಿ ಗ್ರಾಮದೊಳಗ ಜಾತ್ರೆ ನಡೆದದ, ಹೌದಿಲ್ಲ?
ನಡ್ದದ್ರಲ್ಲ? ಹೌದ್.
ಇವ್ರು ಹೇಳಾಕತ್ತಾರು ಹೆಣ್ಣು ಮಕ್ಕಳು ಅದಾವ್ರಿ ಶ್ರೇಷ್ಠ, ಹೆಣ್ಣು ಮಕ್ಕಳು ನಾವು ಬಾಳ ಶ್ರೇಷ್ಠ, ಬಾಳ ಹೆಚ್ಚ ಬಾಳ ಹೆಚ್ಚ ಅಂತಕ್ಕಂತ ಮಾತು ಹೇಳಾಕತ್ತಾರ ಅವ್ರು,
ಏನತ್ತ? ತಿಂದ್ ಹೋಗಾಕಿರಿ ಅಪ್ಪ, ನಮ್ಮ ಮಾಪುಗಳು ಮಾಡಾಕತ್ತಾರ. ಪಡದ ಎಬ್ಸಿ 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 ಯಾಕೆ ನೋಡಾಕತ್ತೀರ ಅದನ್ನ?
ಹೌದಿಲ್ಲ?
ಇನ್ನ ಕೂತಿಲ್ಲ ಇಲ್ಲಿ.
ಹಾ, ಖುದ್ದು ಕುಲ ತಿನ್ನಾಕ್ತಿರ ಅಂತ ಹೇಳು.
ಹ್ಞೂ, ಏನತ್ತ?
ಅದಕ್ಕೆ ಇನ್ನೊಂದು ಮಾತು ಹೇಳೋದ ಇಲ್ಲಿ, ಹೌದಿಲ್ಲ?
ಹಾ,
ಆ ನಮ್ಮ ಅವ್ವಗಳು ಶ್ರೇಷ್ಠ ಅನ್ನೋ ಮಾತು ಹೇಳಿದ್ರ ಅವರು, ಹೌದಿಲ್ಲ?
ಹೇಳ್ಯಾರಲ್ಲ. ಹಾ,
ಎದರಾಗ ಶ್ರೇಷ್ಠ ಅಂತ ನಾ ಕೇಳ್ತೀನಿ ನಿಮ್ಮನ್ನ.
ಹೌದು,
ಅವ್ವಗಳು ಶ್ರೇಷ್ಠ, ನಮ್ಮ ಅಪ್ಪಗಳು ಶ್ರೇಷ್ಠ ಅಂದ್ರೆ ಹಿಂಗಲ್ಲ, ಶ್ರೇಷ್ಠತೆ ಎದರಾಗ ಅನ್ನೋದು ಬೇಕು, ಹೌದಿಲ್ಲ?
ಬೇಕಲ್ಲ. ಮತ್ ಬಾಯಿಲ್ಲ ಅಂದ್ರ
ತಾಯಿಗಳು ಶ್ರೇಷ್ಠ ಅನ್ನೋ ಮಾತು ಹೇಳಾಕತ್ತೀರಿ.
ತೋ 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 ತೋ.
ಇಲ್ಲೊಂದು ಮಾತು ಹೇಳುದದ, ಗುಣಗಳು ಹೆಂಗ ಇತ್ತು ಇವರಲ್ಲಿ, ಬದಲಗ ಭಾವನೆಗಳು ಹೆಂಗದಾವ ಅಂತಕ್ಕಂಥದ್ದು.
ಏನತ್ತ? ಹಾ ಹಾ,
ಅಡಿಬಟ್ಟಿ ಗ್ರಾಮದೊಳಗ ಜಾತ್ರೆ ನಡೆದಿತ್ತು, ಜಾತ್ರೆ ನಡೆದಿತ್ತು.
ನಡ್ದೈತಿ. ಹಾ ಹಾ,
ಈ ಜಾತ್ರೆಗೆ ಆ ಮಗ ಸೊಸಿ ಕುಡಿ ನೌಕರಿಯಲ್ಲಿ ಮಾಡ್ತಿದ್ರು, ಗೋಕಾಕ್ ನೌಕರಿ ಮಾಡ್ತಿದ್ರು.
ಎಲ್ಲಿ? ಗೋಕಾಕದಾಗ ನೌಕರಿ ಮಾಡ್ತಾರ ಸೊಸಿ.
ಮಗ ಸೊಸಿ ಕೂಡಿ ಗೋಕಾಕ್ ನೌಕರಿ ಮಾಡ್ತಿದ್ರು.
ಹೌದೌದು.
ಇನ್ನ ಮಗಳು ಅಳಿಯ ಕೂಡಿ ನೌಕರಿಯಲ್ಲಿ ಮಾಡ್ತಿದ್ರು, ಮೂಡಲಿಗೆ ನೌಕರಿ ಮಾಡ್ತಿದ್ರು.
ಅವ್ರ ಎಲ್ಲಿ ಮಾಡ್ತಿದ್ರು? ಮೂಡ್ಲಿಗ್ಯಾಗ.
ಮಗಳು ಅಳಿಯ ಮೂಡಲಿಗೆ ನೌಕರಿ ಮಾಡ್ತಿದ್ರು.
ಹೌದು.
ಅಡಿಬಟ್ಟಿ ಜಾತ್ರೆಗೆ ಬರ್ಬೇಕಾಗ್ಯದ, ಹೌದಿಲ್ಲ?
ಹಾ, ಹೌದು
ಜಾತ್ರೆಗೆ ಬರ್ಬೇಕಾಗ್ಯದ.
ಹೌದು.
ಆ ತಾಯಿ ಇದ್ದಾಕಿ ಮಗಳಿಗೆ ಫೋನ್ ಹಚ್ಚಿ ಹೇಳ್ತಾಳ, ಯವ್ವ ನಮ್ಮ ಊರಾಗ ಜಾತ್ರೆ ನಡೆದದ, ಆ ನಿನ್ನ ಗಂಡನ ಕರ್ಕೊಂಡು ಜಾತ್ರೆಗೆ ಬಾ ಮಗಳ ಅಂತೇಳಿ ಮೊದಲ ಮಗಳಿಗೆ ಫೋನ್ ಹಚ್ಚಿದ್ಲು.
ಏನಂತ? ಏ ಯವ್ವ, ಆ ನಿನ್ನ ಗಂಡನ ಕರ್ಕೊಂಡ್ ಮಕ್ಕಳನ್ನ ಕರ್ಕೊಂಡ್ ಜಾತ್ರೆಗೆ ಬಾ ಅಂತ ಹೇಳ್ಯಾಳ.
ಜಾತ್ರೆಗೆ ಬಾ ಅಂತೇಳಿ ಫೋನ್ ಹಚ್ಚಿ ಹೇಳಿದ್ಲು.
ಹೌದು.
ಹಂಗ ಹೊಳ್ಳಿ ಆ ಸೊಸಿಗೆ ಮತ್ತ ಮಗಗ ಫೋನ್ ಹಚ್ಚಿ ಹೇಳಿದ್ಲು, ಹಾ ನಮ್ಮ ಊರಾಗ ಜಾತ್ರೆದ ದೌಡು ಬರ್ರಿ ಅಂತೇಳಿ, ಹೌದಿಲ್ಲ?
ಹಾ, ಮತ್ ಹಿಂಗ ಹೇಳ್ಯಾಳ. ಹೌದೌದು ಹೌದು.
ಹೇಳಿದ್ಲು. ಅವಾಗ ಆ ಮಗಳು ಅಳಿಯ ಕೂಡಿ ಬಂದ್ರು.
ಹಾ, ಬಂದು
ಮಗಳು ಅಳಿಯ ಕೂಡಿ ಬಂದ ಕೆಸಿಂದ ಅಡಿ ಬಟ್ಟಿ ಬಸ್ ಸ್ಟ್ಯಾಂಡ್ ಕೇಳ್ಕೊಂಡ್ರು, ಮನೆಗೆ ಬರಾಕತ್ತಿದ್ರು.
ಇಳ್ಕೊಂಡು ನಡ್ಕೋತ.
ನಡ್ಕೋತ ನಡ್ಕೋತ ಬರಾಕತ್ತಿದ್ರು.
ಹೌದು. ಹಾ,
ಮಗಳು ಆ ಬಗಲಿಗೊಂದು ತೊಗಲಿನ ಬ್ಯಾಗ್ ಹಾಕೊಂಡು ಕೈಯಾಗ ದೊಡ್ಡ ಒಂದು ಸ್ಕ್ರೀನ್ ಟಚ್ ಫೋನ್ ಹಿಡ್ಕೊಂಡು ಹಾ ಕೈ ಬೀಸ್ಕೋತ ಬರಾಕತ್ತಿದ್ಲು.
ಅದು ಬೇಕಾ? ಹೌದ್ ಹೌದ್.
ಅಳಿಯ ಇದ್ದವ ಹಮಾಲ್ರಗತ್ತೆ ಹೆಗಲ್ ಮ್ಯಾಗ ಒಂದು ಭಾಗ, ಬಗಲಾಗ ಒಂದು ಬ್ಯಾಗ, ಮತ್ತ ಹೊಳ ಹಿಂಗ್ ಎಳ್ಕೊಂಡ್ ಬರುದು ಒಂದು ಬ್ಯಾಗ.
ಏನ್ ಮಾಡಿದ್ದ? ಹಾ, ಅದು ಗಾಲಿ ಇರ್ತಾವ ನೋಡ್ಬೇಕ, ಎಳ್ಕೊಂಡ್ ಬರೋದಕ್ಕ.
ಹಾ ಎಳ್ಕೊಂಡ್ ಬರುದು.
ಹಾ,
ಆ ಪಾಪ ಕತ್ತಿ ಹೊತ್ತಂಗ ಹೊತ್ಕೊಂಡು ಬರಾಕತ್ತಿತ್ತ ಅಳಿಯ.
ಈಕ ಹೆಂಗ ಬರ್ತಾಳ?
ಈಗ ಬಾಗಲ ಕೂತಿದ್ಲ ಅತ್ತಿ.
ಹ್ಮ್,
ಆ ಆ ಅವು ಕೂತಿದ್ಲ ಮಗಳ ಮತ್ತ ಅವ ಅತ್ತಿ ಅಳಿಯಲ್ಲ ಅವ.
ಹಾ ಅಳೆಯಲ್ಲ.
ಅಲ್ಲಿ ಮಗ್ಗಲ್ದಾಗ ಮಲ್ಲವನ ಉದ್ರಲ್ಲಿ ನರ್ಮಲಿ ಮಲ್ಲವನ.
ಆಹಾ.
ಏ ಮಲ್ಲವ ಮಲ್ಲವ
ಏ ಮಲ್ಲವ್ವ
ಬಾರ ನಿನ್ನ ಸುಡಿಲಿ ಅಂದ್ಲಾಕಿ.
ಹಾ
ಯಾಕ ಏನಾಯ್ತು ಅಂತ ಬಂದ್ಲಾಕಿ ಓಡಿ.
ಯಾಕೆ ಹೋದ್ರಾಕತ್ತಿ ಏನಾತ? ತಾಕಿ ಬಂದಾಳ.
ಬಾರ ಬಾಲಿ ನನ್ನ ಮಗಳು ನನ್ನ ಅಳಿಯ ನೋಡ ಸಾಕ್ಷಾತ್ ಶಿವ ಪಾರ್ವತಿ ಇದ್ದಂಗ.
ಹಾ
ನನ್ನ ಅಳಿಯ ಎಲ್ಲಾ ಬ್ಯಾಗ್ ತಾನ ಹೊತ್ತಾನು, ನನ್ನ ಮಗಳನ್ನ ಕುಲ್ಲ ಬಿಟ್ಟಾನು.
ಹೊತ್ತಾನು.
ನನ್ನ ಅಳಿಯ ದೇವ್ರ ನೋಡ ತಿಂಗ್ ಲಟ್ಗಿ ಮುರ್ದ್ ಹಿಂಗ ಹಿಂಗ
ಹೆಂಗ ಒತ್ಲ ಮುರಿಲ ನುಣ್ಣು.
ನಮ್ಮ ಮುರಿಯಾಕ ಬರಲ್ಲ ಬಟ್ ಗಿಟ್ಟು ಮುರ್ದ
ಹೌದೌದು
ಹಿಂಗ ಎಡ್ಡು ಕಡೆ ಲಟ್ಗಿ ಮುರಿದ.
ಹೌದು.
ಹೌದಿಲ್ಲ?
ಹಾ
ಆತ ಅಳಿಯ ಮಗಳು ಬಂದು ಬ್ಯಾಗ್ ಇಳ್ಕೊಂಡ್ರು. ಅಳಿಯ ಬಂಗಾರ ಬಂಗಾರ ದೇವ್ರ ಶಿವ ಪಾರ್ವತ ಪರಮೇಶ್ವರ ತೇಳಿ ಕೆಸಂದ ಅಳಿಯನ ಕರ್ಕೊಂಡ್ರು.
ಕರ್ಕೊಂಡಳು
ಅದ ಜಾತ್ರೆಗೆ ಮಗಳು ಮತ್ತು ಇದ ಸೊಸಿ ಮತ್ ಸೊಸಿ ಬರ್ಬೇಕಾಗಿತ್ತು.
ಮಗ ಮತ್ತು ಸಸಿ. ಹೌದು.
ಆ ಸೊಸಿ ಮತ್ತು ಮಗ ಬರ್ಬೇಕಾಗಿತ್ತು.
ಅವ್ರ ಹೆಂಗ ಬರ್ತಾರ?
ಮೂಡಲ್ಗಿಂತ ಅವರು ಬಂದ್ರ ಒಂದ್ ಅರ್ಧ ತಾಸು ಬಿಟ್ಟು ಬಂದ್ರು.
ಹೆಂಗ ಬಂದ್ರು? ಹಾ
ಅವಾಗ ಸೊಸಿ ಇದ್ದಾಕ ಅಕ್ಕಿ ಯಾಕೆ ಕೇಳ್ಯಾಳ.
ಆಕೆ ಕೇಳ್ತಾಳ.
ಅಕ್ಕಿ ಒಂದ್ ಬಗಲಿಗೆ ತೊಗಲಿನ ಬ್ಯಾಗ, ಆ ಕೈಯಾಗ ಒಂದ್ ದೊಡ್ಡ ಫೋನ್ ಹಿಡ್ಕೊಂಡು
ಹಾ ಆಕೆ ಕೈ ತುಮ್ಕೇಶ್ ಮೊಬೈಲ್ ಇತ್ತ.
ಆ ಮತ್ತ ಇತ್ತ ಬಂದ್ರು.
ಹಾ ಹಾ
ಅವನು ಪಾಪ ಅಳಿಯ ಮಗ ಇದ್ದವನು ಒಂದ್ ನಾಲ್ಕು ಹೊತ್ತಿದ್ದ.
ಅವು ಹೊತ್ತಿದ್ದ.
ಅವ ಮತ್ ಮಗ ಇದ್ದವನು ಹೊತ್ತಿದ.
ಆ ಸಸಿ ಯಾಕೆ ಬೇಡ ಮಗಾನು ಬೇಕಂತ ಹೊತ್ತಾಳ ಅಕ್ಕಿವು.
ಮತ್ತ ಹೊಳ್ಳಿ ನೆರಮನಿ ಮಲ್ಲವನು ಕರೆದ್ಲೈಕಿ.
ಹಾ ಏನಂತ ಹೇಳ್ಯಾಳ?
ಕರೆದ ಕೆಸಿಂದ ಹೇಳ್ತಾಳ, ಏ ಬಾರ ನೋಡ್ಬಾ ಇಲ್ಲಿ ಘಾತ ಆತಂದ್ಲಾಕಿ.
ಏನಂತ? ಏ ಮಲ್ಲಿ ಬಾ. ಅವಾಗ ಮಲ್ಲ ಅಂದಳು, ಈಗ ಮಲ್ಲಿ ಅಂದಳು.
ಹಾ ಮಲ್ಲಿ ಅಂದ ಸಿಟ್ಟು ಬಂದಿತ್ತಿ ಈಗ.
ಸೆಟ್ಟು ಬಂದಿತ್ತು.
ಯಾಕಂದ್ರ ಮಗ ಬ್ಯಾಗ್ ಹೊತ್ತಾನ ಅಲ್ಲಿ.
ಹೌದಾ?
ಹೌದಿಲ್ಲ?
ಹಾ ಹಾ
ಅದಕ್ಕ ಮಗ ಒಂದ್ ನಾಲ್ಕು ಬ್ಯಾಗ್ ಹೊತ್ತುಕೊಂಡು ತಲೆ ಮ್ಯಾಗೊಂದು ಬಗಲಾಗೊಂದು ಹೆಗಲಾಗೊಂದು ಎಳ್ಕೋತ ಬರಾಕತ್ತಿತ್ತು. ಸೊಸಿ ಕೈ ಬಿಸ್ಕೋತ ಬರಾಕತ್ತಿದ್ದು.
ದೊಡ್ಡ ಫೋನ್ ಹಿಡ್ಕೊಂಡ್ ಬರಾಕತ್ತಿದ್ಳು.
ಅವಾಗ ಮಗ್ಗಲ ಮನಿ ಮಲ್ಲನ ಕರೆದು ಹೇಳ್ತಾ, ನೋಡ ನೋಡಲಿ ನನ್ನ ಮಗ ಹೆಂಡತಿ ಗುಲಾಮ್ ಆಗ್ಯಾನ, ಇವ್ ಮುಡ್ದಾರ ಆತ್ ಹಿಂಗ ಬಟ್ ಮುರ್ದ್ಲತ್ ಹಿಂಗ.
ಏ ಮಲ್ಲಿ ಬಾ ಇಲ್ಲಿ ಅಂದಳ. ಹಾ ಹಾ ಇದ್ರ ಮುರ್ದಾರ ಹಿಂಗ್
ಹಾ ಹಿಂಗ ಮುರ್ದ್ಲತ್.
ಲಟಕತ್ ನಾನೊಂದ.
ಇವ್ರು ಚಟ್ಗಿ ಇವ್ ಲಟ್ಗಿ ಇದ್ರಾಗ ನೋಡ್ಗ.
ಹಾ ಹೌದೌದು.
ಯಾಕಂತ ಕೇಳಿದ್ರ ಮಗಳನ್ನ ಎಷ್ಟು ಪ್ರೀತಿಲೆ ನೋಡ್ತೀರಿ ಅಷ್ಟ ಪ್ರೀತಿಲೆ ಸೊಸಿನ ಯಾಕ ನೋಡುದಿಲ್ಲ ನೀವ?
ಯಾಕ ಯಾಕ ನೋಡಂಗಿಲ್ಲ? ಬುದ್ಧಿ ಸುಮಾರ.
ನಾವ್ ಹಂಗಿಲ್ ನೋಡ.
ಮತ್ ಹೆಂಗ?
ಇವತ್ತ ಅಳಿಯ ಬರ್ಲಿ, ಮಾವ ಬರ್ಲಿ, ಅಣ್ಣ ಬರ್ಲಿ, ತಮ್ಮ ಬರ್ಲಿ, ಯಾರೇ ಇರ್ಲಿ, ಅಳಿಯ ಬಂದ್ರಂತೂ ತೀರಾ ಹೆಚ್ಚಿನ ಪ್ರೀತಿ ನಡೀಪ ಪಾರ್ಟಿ ಮಾಡೋಣ ನಾವು.
ಹಾ ಅಡಿ ವಾಟ್ ಗೋಕಾಕ ಹೋಗಿ ಕಿಸಿನ ಬಾರ್ನ್ಯಾಗ ಕೂತ್ ಕಾಮ್ಗ ತಿಂದ್ರ ಕಾಮ್ಗ ಕುಡ್ದ.
ಹೌದಿಲ್ಲ?
ಹೌದು.
ಅದಕ್ಕ ಇನ್ನೊಂದು ಮಾತು ಹೇಳಿದ್ರ ಅವರು, ಆ ನಾವು ಸತ್ರ ಅವ್ರಿಗೆ ರಂಡಿತನ ಬರ್ತದತ್ತ, ಅವ್ರ ಸತ್ರ ನಮಗ ಏನೂ ಬರಂಗಿಲ್ಲ, ಹಂಗ್ಯಾಕ ಅಂತ ಕೇಳ್ತಾರ ಅವ್ರು.
ಹಾ ಏನಂತ? ಹಾ ತೋ ಕೇಳಾರ್ಲ.
ಹೌದಿಲ್ಲ?
ಇದಾಕ ಡೌಟ್ ಬತ್ತ ಆಮಲ ಅವ್ರಿಗೆ.
ನಿನಗೊಂದು ಮಾತು ಹೇಳ್ತಾನ.
ಏನತ್ತ?
ಹೌದಿಲ್ಲ?
ಹಾ
ನಾ ಅದನ್ನ ತೇಳಿ ನಿನಗೆ ಕಿಮ್ಮತ್ತ, ಮಂಜುನಾಥ ಅದಾನ, ನಾ ಇರು ಮಟ್ಟ ಅಷ್ಟ ನಿನಗೆ ಕಿಮ್ಮತ್ತ,
ಹೌದ. ನಾವು ಹಾದಿಂದ ನನಗೆ ಕಿಮ್ಮತ್ತಿಲ್ಲ.
ನಾ ವಾದಿಂದ ನಿನಗೆ ಏನ.
ಆಹಾ ಇದ್ರಿಗೆ ಬತ್ತಂದ್ರ ಏನತ್ತಾರ ಗೊತ್ತೇನ?
ಹೌದಿಲ್ಲ?
ಹಾ, ಅದ ಹೇಳಾಕತ್ತಿದ್ವಿ ಒಪ್ಪ ಸಿದ್ದಪ್ಪನ.
ನೀ ತಿವಿ ಬೇಡ ಬೈಡ ಕಾಲ.
ಯಾಕಂತ ಕೇಳಿದ್ರ ನಾ ಅದನ್ನ ತೇಳಿ ನಿನ್ನ ಹಣಿ ಮ್ಯಾಲ ಕುಂಕುಮ, ಕೈಯಾಗ ಹಸಿರು ಬಳಿ, ಕಾಲಾಗ ಕಾಲುಂಗ್ರ, ಕೊರಳಾಗ ಮಂಗಳಸೂತ್ರ, ಹೌದಿಲ್ಲ?
ಯಾಕ? ಹಾ. ಹೌದಾ? ಹಾ. ಹಾ.
ಒಟ್ಟ ನಿನ್ನ ಎಂತ ಕಾಮುಕ ಮನುಷ್ಯ ನೋಡಿದ್ರು ಹಣಿ ಮ್ಯಾಗ ಕುಂಕುಮ ನೋಡಿದ್ರ ಕಾಮ ದೃಷ್ಟಿಯಿಂದ ನೋಡ ತಲಿ ತೆಳಗ ಮಾಡ್ಬೇಕು ಅಂತ ಶಕ್ತಿ ನಿನಗ ಕೊಟ್ಟವ ನಾನ.
ಹೌದು. ಹೌದು.
ಹೌದಿಲ್ಲ?
ಹಾ.
ಜರ್ ಗಡ್ತ ಏನಕ್ಕೇನಾರ ಆಗಿ ಗಂಡ ತಿರ್ಕೊಂಡಪ್ಪ ಅಂತಂದ್ರ ನೀ ಬೋರ್ಡ್ ಇಲ್ಲದ ಬಸ್ ಹಿಂಗತ್ತಾರ ಮಂದಿ.
ಹೌದು. ಬೋರ್ಡ್ ಇಲ್ಲದ ಬಸ್.
ಹೌದಿಲ್ಲ?
ಹೌದು.
ಮತ್ತ ಯಾವ ಕಾರ್ಯದೊಳಗು ನಿನ್ನ ಕರೆಯಂಗಿಲ್ಲ.
ಎಲ್ಲಿ ಬೇಕ ಇಲ್ಲೇ ಸ್ಟಾಪ್.
ಏನಾರ ಒಳ್ಳೆ ಶುಭ ಕಾರ್ಯ ನಡೆದಿತ್ತಪ್ಪ ಅಂತಂದ್ರ ಅಲ್ಲಿ ಅಂದ್ರದಾಗತ್ತು ಅಡ್ಡ ಅಡ್ಡ ಆದ ಹೊಂಟೇನ್ರಿ ಏನತ್ತಾರ, ಇತ್ತಾಗ ಯಾಕೆ ಬತ್ತಿದು ಓದ್ತಾರ.
ಏನತ್ತಾರ? ಹಾ, ಇದ್ರಿಗೆ ಯಾಕೆ ಬತ್ತ, ಇದ್ರ ಹೆಜ್ಜೆ ಅಡಗಲಿ ಅತ್ತಾರ.
ಹೌದಿಲ್ಲ?
ಹೌದು.
ಯಾಕಂತ ಕೇಳಿದ್ರ ಹೇಳ್ತಾರ ಅವರು, ಆ ನಾ ಸತ್ರ ನಿನಗ್ ಚಾರ್ಜ್ ಐತಿ, ನೀ ಸತ್ರ ನನಗ್ ಚಾರ್ಜ್ ಹಾಕಿಲ್ಲ ಅಂತ ಕೇಳ್ತಾರ ಅವರು.
ಹಾ. ಏನತ್ತ? ಕೇಳ್ಯಾರಲ್ಲ.
ಹೌದಿಲ್ಲ?
ಹೌದು.
ಹತ್ತಾಳೊಟ್ಟ ಪವರ್ ನನಗೈತಿ ಕರೆ, ನಿನಗ ಇಲ್ಲ.
ಹಾ. ಹೌದು.
ಅದಕ್ಕ ನಾವ್ ಹೆಚ್ಚು ನೋಡು.
ಹೆಚ್ಚ.
ಏನ
ನಾವ್ ಸತ್ತೋದ್ರ ಅವರೆಲ್ಲ ಹರ್ಕೋತಾರ ನೋಡಪ್ಪ.
ಇಲ್ಲ? ಯಾಕಂತ ಕೇಳಿದ್ರೆ ಶಿವಪ್ಪಣ್ಣ ಒಂದ್ ಮಾತು ಹೇಳೋದ ಅವರಿಗೆ.
ಯಾಕ? ಏನತ್ತ?
ಒಟ್ಟ ನಿಮ್ಗೊಂದು ಉದಾಹರಣೆ ಹೇಳ್ತನು.
ಏನ?
ಗಂಡ ಮಕ್ಕಳಂದ್ರ ಒಂದು ಸ್ಟೀಲಿನ ತಾಟ್ ಇದ್ದಂಗ.
ಹಾ.
ಹೌದಿಲ್ಲ?
ಹೌದು.
ಯಾಕಂದ್ರ ನನ್ನ ಮಾತಿನ ಅರ್ಥ ತಿಳ್ಕೊರಿ ಶಾನ್ಯಾರ. ಅದ್ರ ಗಂಡ ಮಕ್ಕಳ ಅಂದ್ರ ಒಂದು ಸ್ಟೀಲಿನ ತಾಟ್ ಇದ್ದಂಗ, ಹೆಣ್ಣು ಮಕ್ಕಳಂದ್ರ ಇಸ್ರೋಳಿ ಎಲಿ ಇದ್ದಂಗ.
ಶಾನೆ ಬಾಳ್ಬೇಕ. ಇದ್ದಂಗ. ಆ ಊಟದ ಎಲಿ.
ಹೌದಿಲ್ಲ? ಊಟದ ಎಲಿ ಇದ್ದಂಗ.
ಹೌದು.
ಸ್ಟೀಲಿನ ತಾಟದೊಳಗ ತಾಟ ತೊಳ ತೊಳೆದ ಅದ್ರಾಗ ನೂರು ಮಂದಿ ಸಾವಿರ ಮಂದಿ ಊಟ ಮಾಡಿಸಬಹುದು.
ರಗಡ ಮಂದಿ ಊಟ ಮಾಡಬಹುದು.
ಹೌದಿಲ್ಲ?
ಹಾ.
ಆದ್ರ ಇಸ್ರೋಳಿ ಎಲೆಯಾಗ ಒಮ್ಮೆ ಉಂಡಿವಪ್ಪ ಅಂತಂದ್ರ
ತಗದ್ ಒಳಗ್ ಗಟ್ರ ಗಟ್ರ ದಂಡಿಗೆ ಹೋಗಿದ್ವು ಅದನ್ನ.
ಹಾ ನೀ ಹಂಗಿದ್ದಂಗ ನೋಡು ಬಾಯಿ.
ಹಳ್ಯಾಗ ಓದುದು.
ಹೌದಿಲ್ಲ?
ತೋ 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 ತೋ.
ಯಾಕಂತ ಕೇಳಿದ್ರ ನೀನ್ ಬಿಟ್ಟು ಮತ್ತೊಂದು ಅಳವಡ ಶಕ್ತಿ ನಮ್ಮಲ್ಲಿ ಅದ.
ಯಾಕ? ಆಯ್ತು.
ಹೌದಿಲ್ಲ?
ಹೌದು.
ಅದಕ್ಕ ನಮ್ಮ ಅಪ್ಪ ಹಿಂದೆ ಶ್ರೀಕೃಷ್ಣ ಪರಮಾತ್ಮ ಹದಿನಾರು ಸಾವಿರದ ಒಂದು ನೂರ ಎಂಟು ಮಂದಿ ಹೆಂಡ್ರನಾಗ್ಯಾನ.
ಏನ್ ಮಾಡ್ಯಾನು? ಎಟ?
ಹದಿನಾರು ಸಾವಿರದ ಒಂದು ನೂರ ಎಂಟ.
ಅಲ್ಲ,
ನೀ ನಿನಗಿಲ್ಲತ್ತೆ ಸಂಗ್ತೇನೆ ಹಂಗ.
ಚಲೋ ಮೇಂಟೈನ್ ಮಾಡ್ಯಾನ ಮಗ ಅವ. ನಮಗ್
ಹಾ, ಹಂಗಿತ್ತು ನಮ್ಮ ಅಪ್ಪನ ಪವಾರ.
ನಮಗ್ ಒಂದೊಂದ ಮೇಂಟೈನ್ ಮಾಡಕ್ ಆಗೋತೈತಿ.
ಹೌದಿಲ್ಲ?
ಹೌದು.
ಇನ್ನೊಂದು ಮಾತು ಹೇಳಿದ್ರ ಅವ್ರ ಅಲ್ಲೇ ಏನ್ ಹೇಳಿದ್ರಪ್ಪ ಅಂದ್ರ, ದ್ರೌಪದಿ ದೇವಿ ಸೀರಿ ಸೆಳುವ ಟೈಮದೊಳಗ ನೀವು ಐದು ಮಂದಿ ಪಂಚ ಪಾಂಡವರಿದ್ರಿ, ಸುಮ್ಮ ಯಾಕೆ ನೋಡ್ತಿದ್ರಿ ನೀವು ಎಂತ ಗಂಡಸೂರು ಅಂತ ಕೇಳ್ತಾರ ಅವ್ರು.
ಹಾ. ಏನ? ಹಾ. ಏನಾತು? ಕೇಳ್ಯಾರ ಅವರು. ಹೌದು, ಕರೆ ಐತ, ಕರೆ ಐತ ಅವ್ರದು.
ಹೌದಿಲ್ಲ? ಯಾಕಂತ ಕೇಳಿದ್ರ ಗಂಡ ಮಕ್ಕಳು ನಿಯತ್ತಂದ್ರ ನಿಯತ್ತವ್ರು.
ಯಾಕ? ಒಂದೇ ಮಾತ್ನ್ಯಾರ ಅವರು.
ಹೌದಿಲ್ಲ?
ಹಾ.
ಹೊಟ್ಟೆ ಪ್ರಾಣ ಹೋಗಲ್ಲಕ್ಕರೆ ಮಾನ ಹೋಗಬಾರ್ದು, ಮಾತಿಗೆ ತಪ್ಪಿದ ಮಗ ಅಲ್ಲ ಅಂತೇಳಿ ಇದಾಗೆ ಹೇಳಿ ನಾವು.
ಹೌದ್. ಆ ಮಾತ್ ಹೌದು.
ಹೌದಿಲ್ಲ? ಯಾಕಂತ ಕೇಳಿದ್ರ
ಹಾ.
ಹಾ
ಪಾಂಡವರಿಗೆ ಕೌರವರಿಗೆ ಪಗಡಿ ಆಟದೊಳಗ ಮಾತು ಕೊಟ್ಟಿದ್ರು ಅವರು.
ಹಾ ಏನತ್ ಕೊಟ್ಟಾರ ಮಾತ?
ಲಾಸ್ಟ್ಗೆ ಬಂದ ಕೆಸಿಂದ ದ್ರೌಪದ ದೇವಿನ ಅಡ ಇಟ್ಟಿದ್ರು, ಅಂದ್ರ ಆಟಕ್ಕೆ ಶರ್ತ್ ಇಟ್ಟಿದ್ರು.
ಹೌದು, ಹಾ
ಅವಾಗ ಕೌರವರು ಗೆದ್ರು, ಕೌರವರು ಗೆದ್ರು.
ಗೆದ್ದಾರಲ್ಲ. ಹಾ
ಕರುಣೆ ಇದ್ದಿದ್ದಿಲ್ಲ ಕೌರವರಿಗೆ.
ಹೌದು.
ಅವಾಗ ದ್ರೌಪದ ದೇವಿ ಗೆದ್ದ ಕಾಲಕ್ಕೆ ಕರ್ಕೊಂಬಡತ್ತೇಳಿ ದುಶ್ಯಾಸನ ಕರ್ಕೊಂಬಂದ ಕೇಸಿಂದ ಸೀರಿ ಸೆಳೆಯಾಕತ್ತಿದ್ರ ಕರೆ.
ಏನ್ ಮಾಡಿದ? ಸಳ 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 ಸೆಳೆಯಾಕತ್ತದ.
ಹೌದಿಲ್ಲ?
ಹಾ
ಅವಾಗ ಪಂಚ ಪಾಂಡವರು ಅವ್ರೇನ ಅಷ್ಟು ಸಾಮಾನ್ಯ ತಿಳಿಯಾಕ ಹೋಗ್ಬ್ಯಾಡನಿ.
ಅವ್ರ ಹಗರ ತಿಳಿಬ್ಯಾಡ್ ನೀ.
ಹೌದಿಲ್ಲ?
ಹಾ
ಅದ್ರಾಗ ಪಂಚ ಪಾಂಡವರೊಳಗತ್ತಕ್ಕಂಥ ಧರ್ಮ, ಕರ್ಣ, ಇನ್ನ ಅನೇಕ ಮಂದಿ ಬಹಳ ಬಲಿ ಭೀಮ ಇವರೆಲ್ಲ ಪೈಲ್ವಾನ್ರ ಕರೆ.
ಸೂರ್ ಪಂಡಿತರ.
ಹೌದಿಲ್ಲ?
ಹೌದು
ಆದ್ರ ಅಲ್ಲಿ ಮಾತ ಕೊಟ್ಟಿದ್ರ ಕೌರವರಿಗೆ ಆ ಕೊಟ್ಟ ಮಾತಿನಂತೆ ನಡ್ಕೋಬೇಕಂತೇಳಿ ಸುಮ್ಮನೆ ನಿಂತು ನೋಡ್ತಿದ್ರಿ. ಸದ್ಯಕ್ಕಾದ್ರೂ ನಮ್ಮ ಗಂಡು ಮಕ್ಕಳ ಮಾತು ಕೊಟ್ರಪ್ಪ ಅಂತಂದ್ರ ಅಲ್ಲಿ ಬೇಕಾದಾಗಲಿ ಆ ಕಡೆ ನೋಡಂಗಿಲ್ಲ ಸದ್ಯಕ್ಕಾದ್ರೂ ನಾವು.
ಹೌದು ಹೌದು. ಮಾತು ಕೊಟ್ಟು ಹುಸಿ ಹೋಗತ್ತ ಹಿಂಗತ್ತಾರ ನೋಡ್, ಹಂಗ ನೋಡೋದು.
ಹೌದಿಲ್ಲ?
ಹೌದು.
ಮಾತು ಕೊಟ್ರ ಈ ಸದ್ಯಕ್ಕಾದ್ರೂ ಗಂಡ ಮಕ್ಕಳು ಒಮ್ಮೆ ಮಾತು ಕೊಟ್ರಂದ್ರ ಹೇಳ್ತಿರ್ತಾರ ಮನ್ಯಾಗ.
ಏನತ್ತ
ಆ ಮನ್ಯಾಗ ನೋಡಿ ನೀವು ಒಂದು ದನ ಕರ ಆಗ್ಲಿ ಯಾವಾರ ಮಾಡ್ತಿನಾಗ ಹತ್ತು ಸಾವಿರ ಈರ್ಲಿ ತಗೋತ ಒಮ್ಮೆ ಮಾತಾತಂದ್ರ ಈ ಪೂಜಾ ಬಾಯಿ ಬಂದ ಕಿಟಿ ಕಿಟಿ ಹಸ್ತತ್ತಿದ, ಅಯ್ಯ ನಾ ರಗಡಿ ಮೇಸಿನ ಹದಿನಾಲ್ಕು ಹತ್ತು ಸಾವಿರ ಕೊಟ್ಟಿ, ಇನ್ನೊಂದ್ ಹದಿನೈದು ಸಾವಿರಕ್ಕೆ ಹೊಕ್ಕಿತ್ಲ, ನೀ ಯಾಕೆ ಮಾರಿದಿ?
ಮಾತಾತದ ಬಗೆ ಹರಿತ. ಹ್ಞೂ ಹಾ ನೋಡ ಕಾಣ್ಲಿ ನೋಡ, ಒಂದ್ ರೇಷ್ಮೆ ಸೀರೆ ಬರ್ತತ್ಲ.
ಹೌದಿಲ್ಲ?
ಹೌದು
ಹಿಂಗ ಹೇಳಿದ್ರ ಕರೆ ನಾ ಮಾತು ಕೊಟ್ಟು ಬಂದನಂದ್ರ ಬಗೆ ಹರಿತತ್ತೇಳಿ ಗಂಡ ಮಕ್ಕಳು ಒಂದ ಮಾತ.
ಹೌದು
ಹಂಗ ಹಿಂದಲ್ಲಿ ಕೌರವರಿಗೆ ಪಾಂಡವರು ಮಾತಾಗಿತ್ತು.
ಹೌದು.
ಸೀರಿಯಸ್ ಹೇಳೋ ಟೈಮ್ದಾಗ ಸುಮ್ಮನಿತ್ತ ನೋಡುವಂತ ಪ್ರಸಂಗ ಬತ್ತು.
ಹಾ
ಮುಂದ ಅದ ಶ್ರೀಕೃಷ್ಣ ಪರಮಾತ್ಮ ಬಂದ ಕೆಸಿಂದ ಕಾಪಾಡ್ಯಾನ.
ಕಾಪಾಡ್ಯಾನಲ್ಲ.
ಹೌದಿಲ್ಲ?
ಹೌದೌದು.
ಅದಕ್ಕೆ ಯಾಕಂತ ಕೇಳಿದ್ರ ಆ ಅದ ಇದೇ ಒಂದು ಯಾವ್ದ ಹೇಳಿದ್ರ ದುರ್ವಾಸ ಮುನಿಗಳ ಆ ಸ್ಥಾನ ಮಾಡೋ ಟೈಮ್ದೊಳಗ ದ್ರೌಪದಿ ಹೇಳಿದ್ರ ಇದು ಇಲ್ಲೇ ಬರ್ತದ ನಾವು ಕತ್ತಿ ಬಾಯಿ.
ಯಾಕ? ಹಾ ಇಲ್ಲಿ ಬರ್ತೈತಿ ನೋಡ ಬಾಯಿ.
ಹೌದಿಲ್ಲ?
ಹೌದು.
ದುರ್ವಾಸ ಮುನಿಗಳು ಕೃಷ್ಣನ ರೂಪದೊಳಗ ಬಂದ ಕೇಸಿಂದ ಅವಾಗ ಅಲ್ಲಿ ಕೌಪಿನ ಕೊಟ್ಟದಕ್ಕಾಗಿ ಇವತ್ತ ಅಲ್ಲಿ ಅವತ್ತ ಸೀರಿ ಅವರಿಗೆ ಮಾನ ಕಾಪಾಡಿ ಅಂತಕ್ಕಂಥದ ಹಿಂಗ ರಾಮಾಯಣದೊಳಗ ಮತ್ತೆ ಹದಿನೆಂಟರೊಳಗ ಬರ್ದಿಟ್ಟಾರ.
ಹಾ ಹೌದ್ ಹೌದು.
ಹೌದಿಲ್ಲ?
ಹಾ
ಅದಕ್ಕೆ ಬಹಳ ಮಾತಾಡುವಂತ ಅವಶ್ಯಕತೆ ಇಲ್ಲ.
ಇಲ್ಲ.
ಹೌದಿಲ್ಲ?
ಹೌದು.
ಯಾಕಂತ ಕೇಳಿದ್ರೆ ಇನ್ನೊಂದು ಮಾತು ಹೇಳ್ಯಾರ ಅವರು.
ಮತ್ತೇನ್ ಹೇಳಿದ್ರು?
ಆ ಅತ್ರಿ ಋಷಿ ಹ್ಯಾಂತಿ ಅನಸೂಯ ದೇವಿ ಬ್ರಹ್ಮ ವಿಷ್ಣು ಮಹೇಶ್ವರರನ್ನ ಕೂಸುಗಳನ್ನಾಗಿ ಮಾಡ್ಯಾಳು ಅಂತಕ್ಕಂಥ ಮಾತು ಹೇಳಿದ್ರ ಅವರು.
ಹಾ ಹೌದ್ ಹೇಳ್ಯಾರ.
ಹೌದಿಲ್ಲ?
ಹೌದ್.
ಯಾಕಂತ ಕೇಳಿದ್ರ ನೀ ಪ್ರತಿಯೊಂದು ಸ್ಟೇಜಿಗೆ ಏನು ಮಾತಾಡ್ತಿ ಮಾತಾಡಬಾಯಿ, ನಮ್ಮ ಗುರುಗಳಾಗಿರ್ತಕ್ಕಂಥ ಸುಲ್ತಾನ್ಪುರ ಬಸಮ್ಮ ಗುರುಗಳ ಆಶೀರ್ವಾದ ನನ್ನ ಮ್ಯಾಗ ಇರು ಮಟ್ಟ, ಭಗವಂತ ಬೀರದೇವರ ಆಶೀರ್ವಾದ ಕುಂತಿರ್ತಕ್ಕಂಥ ದೈವದ ಆಶೀರ್ವಾದ ನನ್ನ ಮ್ಯಾಲ ಇರು ಮಟ್ಟ, ನೀ ಏನ್ ಮಾತಾಡ್ತಿ ಬರೀ ಎರಡ ವರ್ಷ ಆತ್ನ ಹೆಣ್ಣ ಗಂಡ ಹಾಡ್ಕೊಳ್ಳೋ ಕಾಲಿಟ್ಟ ನೀ ಕಾಯಂ ಹಾಡ್ಕೋತ ಬಂದಿ ಕರೆ, ನೀ ಏನ್ ಮಾತಾಡ್ತಿ ಆ ಮಾತಿಗೆ ಮಾತು ತೋಡಿ ಕೊಡ್ದಿನ ನನ್ನ ಕರ್ತವ್ಯದ ನಿನ್ ಮ್ಯಾಗತ್ತ.
ಯಾಕ? ಹಾ ನಮ್ಮ ಮ್ಯಾಗ ಇರು ಮಟ್ಟ ಹಾ ಹೌದು. ಹಾ ಹಾ ನೀ ಸೊಂಡಕ್ಕೂ ಸೊಂಡಿ ಸುಟ್ಕೊ ಅಂದಟ್ಟ.
ಹೌದಿಲ್ಲ?
ಹೌದು.
ಕರೆ ನಾ ಮಾತಾಡದಕ್ಕೆ ನೀ ಒಂದಾರ ಏನಾರ ಹೇಳಿ ನೋಡೋನು ಕರೆಕ್ಟ್ ಆಗಿ.
ಏ ಬೇಕಲ್ಲ ಹೇಳ್ಬೇಕಲ್ಲ ಮತ್ತ.
ಹೌದಿಲ್ಲ? ಹಂಗ ಗಡಬಡ ಮಾಡಿ ಮಾಡಕ್ ಹೋಗ್ಬೇಡ್ರಿ, ಹಂಗ ನಮ್ ಕಡೆ ನಡೆಯಂಗಿಲ್ಲ ಹೇಳಿದ್ರ ಅವರು.
ಹೌದ್. ಏನಂತ?
ಅತ್ರಿ ಋಷಿ ಹ್ಯಾಂತಿ ಅನಸೂಯದೇವಿ ಬಹಳ ಪತಿವ್ರತ ಹೆಣ್ಮಗಳು.
ಹೌದ್.
ಆ ಅಂತವ್ರ ಮನೆಗೆ ಬ್ರಹ್ಮ ವಿಷ್ಣು ಮಹೇಶ್ವರ ಬಂದ ಕೇಸಿಂದ ಭಿಕ್ಷಾಂದಿ ಅಂತೇಳಿ ಇವ್ರು ಹೇಳಕತ್ತಾರು, ಅವ್ರ ಶೀಲ ಕೆಡ್ಸಾಕ್ ಬಂದ್ರು ಅಂತ ಹೇಳಕ್ ಬರ್ತಾರ ಅವ್ರು.
ಹಾ ಏ ಹೌದು.
ಹೌದಿಲ್ಲ? ದೇವಾನು ದೇವತೆಗಳಿಗೆ ನಿಂದೆದ ಮಾತ ಆಡುವುದು ಅಷ್ಟು ಸರಳವಲ್ಲ.
ಹಾ ಹಾ ಹೌದೌದು.
ಹೌದಿಲ್ಲ?
ಹೌದೌದ್ರಿ.
ಅಲ್ಲಿ ಶೀಲಾ ಕೆಡ್ಸಾಕ್ ಬಂದಿಲ್ಲ ಅವರು, ಬಹುತೇ ಭಿಕ್ಷಾ ಅಂದೆ ಅಂತೇಳಿ ಭಿಕ್ಷಕ್ ಬಂದಾರು.
ಆ ಭಿಕ್ಷಕ್ ಬಂದಾರ ಅವ್ರ.
ಭಿಕ್ಷಕ್ ಬಂದ ಟೈಮ್ದೊಳಗ ಅವಾಗ ಏನಾಗ್ತದ ಅಂತ ಕೇಳಿದ್ರ, ಆ ದ್ರೌಪದ ಯಾರು ಅತ್ರಿ ಋಷಿ ಹ್ಯಾಂತಿ ಅನಸೂಯ ದೇವಿ, ಅನಸೂಯ ದೇವಿ ಹಂಗೆ ನೀಡ್ಲಾಕ್ ಹೋಗ್ತಾಳ.
ಓ ಏನ ಹಾ
ಅವಾಗ ಹೇಳ್ತಾರ ಅವರು, ನೀ ಹಿಂಗ ನೀಡಿದ್ರ, ಯಾಕಂದ್ರ ಪ್ರತಿವರ್ತ ಹೆಣ್ಣು ಮಗಳ ಹಾಕಿದ ಪತಿವರ್ತ ಹೆಣ್ಮಗಳ ಶಕ್ತಿ ಎಷ್ಟತಕ್ಕಂತ ಚೆಕ್ ಮಾಡ್ಬೇಕಾಗಿತ್ತು.
ಏನಂತ? ಚಕ್ ಮಾಡಕ್ ಬಂದಾರ ಅವ್ರ ಭಿಕ್ಷದ ರೂಪ ತೊಟ್ಟ.
ಹೌದಿಲ್ಲ?
ಹೌದು.
ಅವಾಗ ಆ ಭೌತ್ಯ ಭಿಕ್ಷಾ ಅಂತ ಆಕಿ ಮನಿ ಮುಂದೆ ನಿಂತಾಗ ದಿಗಂಬರವಾಗಿ ನೀವು ಊಟಕ್ಕೆ ನೀಡಿದ್ರೆ ನಾವು ಊಟ ಮಾಡ್ತೀವಿ, ಇಲ್ಲ ಅಲ್ಲಿ ತಕ ಊಟ ಮಾಡುದಿಲ್ಲ ಅಂದ ಕಾಲಕ್ಕ ಅವಾಗ ಮುಂದೆ ಯಾಕಂತ ಕೇಳಿದ್ರ ಅದು ಒಂದೊಂದು ಪುರಾಣದೊಳಗ ಒಂದೊಂದು ರೀತಿ ಬರ್ದಾರ.
ಹಾ ಹಾ ಬರ್ದಾರಲ್ಲ,
ಗಂಡನ ಪಾದೋದಕದಿಂದ ಆ ಚಿಂಬಡಿಸಿ ನೀರನ್ನ ಚಿಂಬಡಿಸಿ ಕೆಸಿಂದ ಮಕ್ಕಳು ಮಾಡತ್ತೇಳಿ ಹಿಂಗ ಬರ್ದಾರ.
ಮಕ್ಕಳು ಮಾಡ್ಯಾಳ.
ಒಂದು ಇನ್ನೊಂದು ನಾನಾ ನಮನೆ ಬರ್ದಾರ.
ಬರ್ದಾರ ಬರ್ದಾರ.
ಆದ್ರ ಈ ಮೂರು ಮಂದಿ ಮಕ್ಕಳು ಹುಟ್ಟುಕಿತ್ರ ಮೊದಲನೇ ಇತಿಹಾಸ ಹೇಳ್ತೀನಿ ಕೇಳ ನಿನಗ.
ಏನದ?
ಬರೇ ಇಲ್ಲಿದ್ ಮಾತಾಡಕ್ ಹೋಗ್ಬ್ಯಾಡ, ಮೊದಲನೇದು ಹೇಳ್ತನು.
ಹಾ ಹಾ ಹೆಂಗ?
ಅತ್ರಿ ಋಷಿ ಹೆಂಡತಿ ಅನಸೂಯ ದೇವಿ.
ಹೌದು,
ಅತ್ರಿ ಋಷಿಗೆ ಮತ್ತೆ ಅನಸೂಯ ದೇವಿಗೆ ಮಕ್ಕಳು ಇದ್ದಿದ್ದಿಲ್ಲ.
ಒಟ್ಟ ಮಕ್ಕಳು ಇದ್ರಿಕಿಲ್ಲ.
ಭೂಮಿ ತಲೆ ಮೇಲೆ ಬಹಳ ಪತಿವ್ರತ ಅಂದ್ರೆ ಹೆಣ್ಣು ಮಗಳು ಅನಸೂಯ ದೇವಿ, ಮಕ್ಕಳು ಇದ್ದಿದ್ದಿಲ್ಲ.
ಹೌದು, ಸಂತಾನ ಭಾಗ್ಯ ಇದ್ರಿಕಿಲ್ಲ.
ಸಂತಾನ ಭಾಗ್ಯ ಇಲ್ಲ ಟೈಮ್ದೊಳಗ ಅತ್ರಿ ಋಷಿ ಮನುಷ್ಯನೊಳಗ ವಿಚಾರ ಮಾಡ್ತಾನ, ನನ್ನ ಹೆಂಡತಿ ಪತಿವ್ರತ ಇದ್ದಿದ್ದ ಕರೆ ಆದ್ರ ನನಗ ಮಕ್ಕಳಾಗ್ಬೇಕಂತ ತಿಳ್ಕೊಂಡು ಒಂದ ವನಕ್ಕೆ ಹೋಗಿ ತಪಸ್ಸು ಮಾಡಕ್ ಕುಳಿತ.
ಹೌದ್, ಕರೆ ಆದ್ರ ಅವಾಗ
ಅತ್ರಿ ಋಷಿ ಒಂದ ವನದೊಳಗ ಹೋಗಿ ಕೆಸಿಂದ ತಪಸ್ಸು ಮಾಡಾಕ ಕೂತ.
ಹಾ ಹೌದು,
ತಪಸ್ಸು ಮಾಡೋ ಟೈಮ್ದೊಳಗ ಅತ್ರಿ ಋಷಿ ತಲಿ ಒಳಗಿರ್ತಕ್ಕಂತ ಒಂದು ಅವನ ಮಂಡೆ ಒಳಗಿಂದ ಒಂದು ದೊಡ್ಡ ಬೆಂಕಿ ಜಾಲೆ ಸಿಡಿದು ಹೋಗ್ತದ.
ಏನಂತ? ಹಾ ಹಾ ಹೌದು,
ಮಂಡೆ ಒಳಗಿಂದ ದೊಡ್ಡ ಬೆಂಕಿ ಜಾಲೆ ಸಿಡಿದು ಹೋಗಿ ಕೆಸಿಂದ ಬ್ರಹ್ಮಾಂಡವೆಲ್ಲ ಸುಡಾಕ್ ಹತ್ತದ.
ಹಾ ಹಾ
ಬ್ರಹ್ಮಾಂಡ ಎಲ್ಲ ಸುಡಾಕ್ ಹತ್ತದ.
ಹೌದು.
ಬ್ರಹ್ಮಾಂಡ ಸುಡು ಟೈಮ್ದೊಳಗ ಎಲ್ಲಾ ಮೂವತ್ತ್ ಮೂರು ಕೋಟಿ ದೇವಾನ ದೇವತೆಗಳು ಅಲ್ಲೋಲ ಕಲ್ಲೋಲ ಆಗಿ ಕೆಸಿಂದ ಓಡೋಡಿ ಯಾರ್ ತೆಗ್ ಬರ್ತಾರೋ?
ಯಾರ ತಕ?
ಬ್ರಹ್ಮನ್ ತೆಗ್ ಬರ್ತಾರ.
ನಮ್ಮ ಅಪ್ಪ ಬ್ರಹ್ಮನ್ ತಕ ಬರ್ತಾರ.
ಬ್ರಹ್ಮ ಇದ್ದ ವಿಷ್ಣು ತೆಕ್ ಹೋಗ್ತಾನ.
ಹಾ ಹಾ ಹೌದು.
ಹೌದಿಲ್ಲ? ಬ್ರಹ್ಮ ವಿಷ್ಣು ಕೂಡಿ ಕೆಸಿಂದ ಯಾರ್ ತೆಗ್ ಬರ್ತಾರೋ?
ಯಾರ ತಕ?
ರುದ್ರ ದೇವಂತೆಕ್ ಬಂದ ಕೆಸಿಂದ ಎಲ್ಲಾರು ದೇವಾನ ದೇವತೆಗಳು ಹೇಳ್ತಾರ, ಏ ಭಗವಂತ, ಇದು ಜಗತ್ತೆಲ್ಲ ಬೆಂಕಿ ಹತ್ತಿ ದಗದಗ ಉರಿಯಾಕತ್ತದ, ಇದಕ್ಕೆ ಏನಾಗಿದೆ ಅಂತ ಕಾಲಕ್ಕ
ಹೌದು. ಏ ಯಪ್ಪ ಭಗವಂತ, ಅಲ್ಲೋಲ ಕಲ್ಲೋಲ ಆಗಾಕತ್ತದ.
ಅಲ್ಲೋಲ ಕಲ್ಲೋಲ ಆಗಾಕತ್ತದ, ಏನಾಗಿದೆ ಅಂತ ಕಾಲಕ್ಕ ರುದ್ರ ವಿಚಾರ ಮಾಡ್ತಾನು.
ಅವಾಗ ಏನತ್ತ?
ಒಂದ ವನದೊಳಗ ಆ ಅತ್ರಿ ಋಷಿ ತಪಸ್ ಕುಳ್ತಾನ.
ಹಾ ಹೌದು,
ಆ ಆ ತಪಸ್ಸನ್ನು ಹೋಗಿ ನಾವು ಬಿಡಿಸ್ಬೇಕು, ಅವನಿಗೆ ಮಕ್ಕಳ ಸಂತಾನ ಸಂಬಂಧ ತಪಸ್ಸು ಕೂತಾನ, ಹೋಗ್ಬೇಕಂತ ತಿಳ್ಕೊಂಡು ಬ್ರಹ್ಮ ವಿಷ್ಣು ರುದ್ರ ಮೂರು ಮಂದಿ ಬರ್ತಾರ.
ತಿಳ್ಕೊಂಡು ಹಾ ಹೌದು ಬಂದು
ಮೂರು ಮಂದಿ ಬಂದ ಅವನ ಮುಂದೆ ಕುತ್ತಿಗೆಸಿಂದ ಯಾಕೆ ಅತ್ರಿ ಋಷಿ ಯಾಕೆ ಇಷ್ಟ ಘೋರವಾದ ತಪಸ್ಸು ಮಾಡಾಕ್ತಿ ಅಂದ ಕಾಲಕ್ಕ ನನಗ ಮಕ್ಕಳ ಫಲ ಬೇಕಾಗ್ಯದ, ಅದಕ್ಕಾಗಿ ನಾ ಇಲ್ಲಿ ತಪಸ್ಸು ಮಾಡಕತ್ತ ಅಂದ ಕಾಲಕ್ಕ ನಾನೇ ನಿಮಗ ಮಕ್ಕಳಾಕಿ, ನಾವೇ ಇನ್ನು ಮುಂದೆ ಮಕ್ಕಳಾಕಿವಿ ಅಂತೇಳಿ ಬ್ರಹ್ಮ ವಿಷ್ಣು ರುದ್ರ, ಇವರು ಮೂರು ಮಂದಿ ಹೇಳ್ಯಾರ.
ಅವಾಗ ಏನ್ ಹೇಳೋಣ? ಹಾ ಅವಾಗ ಹಾ ಹಾ ಹೇಳ್ಯಾರಲ್ಲ.
ಅವಾಗ ಹೇಳ್ತಾನ, ನೀವು ನಮಗೆ ಬೇಕಾಗಿಲ್ಲ, ನನಗ ಸಾಕ್ಷಾತ್ ಶಿವಾನೇ ಬರಬೇಕು, ಶಿವ ಬಂದ್ರ ಮಾತ್ರ ಈ ತಪಸ್ಸು ಬಿಟ್ಟು ಹೇಳ್ತಾನ, ಅಲ್ಲಿ ಮಟ್ಟ ಹೇಳಂಗಿಲ್ಲ ಅಂದ ಕಾಲಕ್ಕ ಬ್ರಹ್ಮ ವಿಷ್ಣು ಮಹೇಶ್ವರ ಹೇಳ್ತಾರು, ನಮ್ಮಲ್ಲಿ ನೀ ಭೇದಗಳ ಮಾಡಕ್ ಹೋಗ್ಬೇಡ, ನಾವೇ ರುದ್ರ ಅಂದ್ರು ನಾವೇ ಬ್ರಹ್ಮ ಅಂದ್ರು ನಾವೇ ವಿಷ್ಣು ಅಂದ್ರು ನಾವೇ, ಜಗತ್ತೆಲ್ಲ ಆಳವ್ರು ನಾವೇ ಅದೀವಿ, ನಿನಗೆ ಏನು ಬೇಕು ಒಟ್ಟ ಅಂದ ಕಾಲಕ್ಕ ಅವಾಗ ಅತ್ರಿ ಋಷಿ ಹೇಳ್ತಾನ, ಸೂರ್ಯ ಚಂದ್ರ ಇರು ಮಠನು ಆ ನನಗ ಮಕ್ಕಳ ಸಂತಾನ ಅಂತಕ್ಕಂಥ ಹೆಸರು ಉಳಿಬೇಕು, ಭೂಮಿ ತಲೆ ಮ್ಯಾಗ ಅತ್ರಿ ಋಷಿ ಮತ್ತು ಅನಸೂಯ ದೇವಿ ಕೀರ್ತಿ ಉಳಿಬೇಕು, ಆ ಮಕ್ಕಳ ಕೀರ್ತಿ ಉಳಿಬೇಕಂತ ಕಾಲಕ್ಕ ಅವಾಗ ಹೇಳ್ತಾರ, ಮುಂದೊಂದು ದಿನ ನಿನಗ ಮೂರು ಮಂದಿ ಮಕ್ಕಳಾಗಿ ಹುಟ್ಟಿ ಬರ್ತೀವಿ, ನಿನ್ನ ಹೆಂಡತಿ ಹೆಸರ ನಿನ್ನ ಹೆಸರ ಈ ಸೂರ್ಯ ಚಂದ್ರ ಇರುವರೆಗೂ ಉಳಿಸ್ತೀವಿ ಅಂತೇಳಿ ಅವಾಗ ಅಲ್ಲಿ ಹಿಂದೆ ಮಾತು ಕೊಟ್ಟಿದ್ರು.
ಹಾ ಹೌದು. ಅವಾಗ ಏನಂತ? ಮಾಡ್ಬ್ಯಾಡ್ರಿ, ಹಾ ಹಾ ಏನಂತ? ಆಹಾ ಹೌದು. ಹಾ ಹೌದು. ಏನಂತ? ಹೌದ್. ಅವಾಗ ಈಗ ಏನಾಗೈತೆ?
ಆ ಮಾತಿಂದ್ರೆ ಸದ್ಯಕ್ಕಾದ್ರೂ ಅತ್ರಿ ಋಷಿ ಮತ್ತು ಅನಸೂಯ ದೇವಿಗೆ ಬ್ರಹ್ಮ ವಿಷ್ಣು ಮಹೇಶ್ವರ ಕೂಸಾಗ್ಯಾರ.
ಹಾ ಅವಾಗ ಮಾತು ಕೊಟ್ಟಾರಂತ ಈಗ ನಡ್ದೈತೆ ಹಂಗ.
ಹೌದಿಲ್ಲ?
ಹೌದು.
ಆದ್ರೆ ಮುಂದಿನ ಇತಿಹಾಸ ಹಿಂದಿನ ಇತಿಹಾಸ ನಿನಗೆ ಗೊತ್ತಿಲ್ಲ ಬಾಯಿ.
ಇದಕ್ಕೇನು ಗೊತ್ತ?
ಹೌದಿಲ್ಲ?
ಹೌದು.
ಅದಕ್ಕೆ ಇಲ್ಲೊಂದು ಮಾತು ಕೇಳುದ ಅವ್ರನ್ನ, ಅತ್ರಿ ಋಷಿ ಹ್ಯಾಂತಿ ಅನಸೂಯ ದೇವಿ ಬ್ರಹ್ಮ ವಿಷ್ಣು ಮಹೇಶ್ವರನ ಕೂಸು ಮಾಡ್ಯಾಳ.
ಏನಂತ ಮಾಡ್ಯಾರ?
ಹೌದಿಲ್ಲ?
ಹೌದ್.
ಜಗತ್ತ ಸೃಷ್ಟಿ ತಿಥಿ ಲಯ ಮಾಡ್ತಕ್ಕಂಥವ್ರು ಇವ್ರು ಮೂರು ಮಂದಿ.
ಹಾ ಹೌದು.
ಹೌದಿಲ್ಲ? ಆ ಸ್ಥಿತಿ ಅಂದದ್ದು ಅವ್ರಿಗೆ ಕೇಳ, ತಿಥಿ ಅಂದಂಗ ಕೇಳ್ತತ್ತ ಅವ್ರಿಗೆ.
ತಿತ್ತಿ ಅಂದ್ರ ಕೇಳಿಸಿಲ್ಲ, ತಿತ್ತಿ ಅಂದಂಗ ಕೇಳಿಸೈತಿ.
ಹಾ, ತಿಥಿ ಅಂದಂಗ ಕೇಳ್ ಕೇಳಿಸ್ತತ್ತ ಅವ್ರಿಗೆ.
ಏನ್ ತಿನ್ನವ್ರ ಇನ್ನ ಅಡಿಗೆ ಆಗಿಲ್ಲ ಇಲ್ಲಿ.
ನಮಗ ಸ್ಥಿತಿ ಅನ್ನಕ್ ಬರಂಗಿಲ್ಲ.
ಹಾ ನೀವು ತಿತ್ತರೇನ?
ಯಾಕಂತ ಕೇಳಿದ್ರ ಅದಕ್ಕೆ ಒಂದು ಮಾತು ಹೇಳ್ದ, ಏ ಶಿವಪ್ಪಣ್ಣ, ಬ್ರಹ್ಮ ವಿಷ್ಣು ಮಹೇಶ್ವರ ಇವರು ಮೂರು ಮಂದಿ ಅತ್ರಿ ಋಷಿ ಹೆಂಡತಿ ಅನಸೂಯ ದೇವಿ ಕೂಸುಗಳನ್ನು ಮಾಡ್ಯಾರ ಅಂತ ಹೇಳ್ತೀರಿ.
ಏನ್ ತಿತ್ತಿನೋ ಅಮಾಸ್ಯ? ಏನತ್ತ? ಹಾ ಹೇಳ್ಯಾರಲ್ಲ.
ಹೌದಿಲ್ಲ?
ಹಾ ಅವಾಗ
ಅವಾಗ ಅಲ್ಲಿ ಅವ್ರು ಮಾಡ್ತಕ್ಕಂಥ ಕಾರ್ಯವನ್ನ ಅಲ್ಲಿ ಯಾರು ಮಾಡಿದ್ರು?
ಹಾ ಯಾರು
ಆ ಪ್ರಕೃತ ದೇವಿಯಿಂದ ಮೂರು ಮಂದಿ ಬ್ರಹ್ಮ ವಿಷ್ಣು ಮಹೇಶ್ವರ ಹುಟ್ಟ್ಯಾರ್ತ ಒಂದು ಪುರಾಣ ಹೇಳ್ತಾವ.
ಹೇಳಲ್ಲ?
ಹೌದಿಲ್ಲ?
ಹಾ
ಅವರು ಮೂರು ಮಂದಿ ಇಲ್ಲಿ ಅತ್ರಿ ಋಷಿ ಹೆಂಡತಿ ಅನಸೂಯ ದೇವಿ ಕೂಸಾಗಿ ಬಿದ್ದಿರ್ತಕ್ಕಂಥ ಮೂರು ಮಂದಿ ಇವರು ಬ್ರಹ್ಮ ವಿಷ್ಣು ಮಹೇಶ್ವರನ, ಅವರು ಬ್ರಹ್ಮ ವಿಷ್ಣು ಮಹೇಶ್ವರನ.
ಹೌದು. ಇವ್ರು ಮೂರು ಮಂದಿ. ಹಾ ಹೌದಾ?
ಈ ಸದ್ಯಕ್ಕ ಭೂಮಿ ತಲೆ ಮ್ಯಾಲ ಏನ ಮೊದಲಿರ್ತಕ್ಕಂಥ ಬ್ರಹ್ಮ ವಿಷ್ಣು ಮಹೇಶ್ವರ ಏನ್ ಕೂಸುಗಳಾಗಿ ಬಿದ್ದಾರಲ್ಲ ಇವ್ರು ಅದಾರು, ಏನಲ್ಲಿ ನಿಮ್ಮ ಪ್ರಕೃತ ದೇವಿದಿಂದ ಮೂರು ಮಂದಿ ಹುಟ್ಟ್ಯಾರಲ್ಲ ಏನ್ ಅವ್ರದಾರು?
ಹಾ ಏನ ಹೌದು ಬಾಪ್ಪರಿಗೆ ಅಬ್ರು ಕೇಳುವಂತ ಮಾತ್ಲ.
ಮುಂದಿನ ಪಾಳ್ಯಕ್ಕೆ ನಿನ್ನ ಬಾಯಿಲೆ ನೀನೇ ಹೇಳ ಬಾಯಿ.
ತಗದ್ರ ಟ್ರಂಕ್ ಅದ್ರಾಗ ಎಲ್ಲಿ ಮನಸ್ಸು ಹುಡುಗಾಡ ಇರ್ತೈತಿ, ಇದು ಬೇರೆ ಐತಿ.
ನೀವು ಟ್ರಂಕ್ ತಗೊಂಡ್ಬಿಟ್ಟು ಬೇಕಾ ತೆಗೀರಿ.
ಹ್ಮ್ ಟೇಜ್ರಿ ಬಾಗ್ಲ ತೆಗೀರಿ.
ಹೌದಿಲ್ಲ? ಅವ್ರು ಮೂರು ಮಂದಿ ಅದಾರು, ಏನ ನಮ್ಮ ಅಪ್ಪನಿಂದ ಹುಟ್ಟಿರ್ತಕ್ಕಂಥವ್ರು ಇವ್ರು ಈ ಸದ್ಯಕ್ಕೆ ಅದಾರ, ಇವ್ರು ಮೂರು ಮಂದಿ ಅದಾರು. ಯಾವ ರೂಪದೊಳಗ ಅದಾರ ಈ ಸದ್ಯ?
ಬೇಕಲ್ಲ.
ಹೌದಿಲ್ಲ?
ಹೌದು.
ಹಿಂಗ ನನ್ನ ಮಾತೈತಿ,
ಹುಡುಕ್ಯಾಡಿ ತಗತ್ ನೋಡಿ ಅಂತ ಸವಾಲ್.
ಬೇಕಾದ ಹುಡುಕ್ಯಾಡ್ಲಿ ಅವರು.
ಹಾ ಹೌದು.
ಹೌದಿಲ್ಲ? ಯಾಕಂತ ಕೇಳಿದ್ರ ಬಾಳ ಮಾತಾಡಿ ದಯವಿಟ್ಟು ವಜ್ಜಾಗುವಂತ ಅವಶ್ಯಕತೆ ಇಲ್ಲ.
ಇನ್ನೇನು ಉಂಡುಂಡು ಬರ್ಲಿ. ಹೌದಾ?
ಹೌದಿಲ್ಲ?
ಹಾ ಹಾ ಕೊಟ್ಬಿಟ್ರಲ್ಲ.
ಇನ್ಯಾ ನುಡಿ ಕ್ಯಾಲೆನ ಹಾಡಿ ಸರ್ಜೋಡಿ ಕಲಾವಂತರ ಚಾನ್ಸ್ ಕೊಡೋನು, ಮತ್ ಹೆಂಗ್ ಮುಂದ್ ಬರ್ತಾರ ಹಂಗ.
ಹಾ ಏನಾಯ್ತ್ರಿಪ್ಪ?
ಯಾಕಂತ ಕೇಳಿದ್ರೆ ಶಿವಪ್ಪಣ್ಣ, ಇದು ಬುಕ್ಕದೊಳಗಿಂದ, ಯಾಕಂದ್ರ ಪುಸ್ತಕದೊಳಗಿಂದ ಬಹಳ ಜನ ಉಳಿಯಂಗಿಲ್ಲ.
ಆಹಾ ಮಸ್ತಕದ ಬಾಳ ದಿನ ಉಳಿಯೈತಿ.
ಮಸ್ತಕದಾಗಿಂದ ಬರೇ ಒಮ್ಮೆ ಈ ಗ್ರಾಮದೊಳಗೆ ಅದಕ್ಕೆ ಇದಾಗ ಹೇಳಿನ ಸರ್ವಜ್ಞ ಅಂತಕ್ಕಂಥ ಗೌರವದಿಂದ ಅದವಲ್ಲ, ಸರ್ವರಲ್ಲಿ ಒಂದೊಂದು ವಿದ್ಯೆ ಕಲಿತ ವಿದ್ಯೆದ ಪರ್ವತ ಆದ ಸರ್ವಜ್ಞ ಅಂತೇಳಿ.
ಹಾ. ಅಡ್ಯಾ!
ಹೌದಿಲ್ಲ?
ಹೌದು.
ಬರೇ ಒಬ್ರು ಇಂಥ ಹೇಳಿದ್ರಪ್ಪ ಅಂದ್ರ ಆ ವಿಷಯ ತಲೆಯಾಗಿ ಇಟ್ಕೋದು. ಯಾಕಂದ್ರೆ ಇದು ಆ ಪುರಾಣ ಪುಸ್ತಕ ಅಂತಕ್ಕಂಥದ್ದು ನಡಬರಕ್ ಬಂದದ್ದು.
ಹಾ ಹೌದು.
ಹೌದಿಲ್ಲ?
ಹಾ
ಈಗೆಲ್ಲ ಪುರಾಣ ಬೆಣ್ಣ ಹತ್ತಿಗೆ ಕೆಲವೊಬ್ಬರು ಕೆಲ ಕೆಲವು ಜಗಳ ಮಾಡ್ತಾರ ಕರೆ.
ಹೌದಾ?
ಆ ಪುರಾಣದ ಕಿತ್ರ ಮಸ್ತಕ ಜ್ಞಾನ ಬಹಳ ಕೆಟ್ಟ.
ಅವ್ರ ಪುಸ್ತಕದಾಗ ತೆಗೆದ ಹೇಳಿದ ಅಂತ ಹೇಳಿ ಪುಸ್ತಕದಾಗ ಹುಡುಕಾಡಕತ್ತಾರ ಮಾಸ್ತರ.
ಹಾ ಹಾ ಹಾ
ನಿನ್ ಗತ್ತ ಅವ್ರಿಗೇನು ಗೊತ್ತ?
ಈ ಹುಡುಗನ ಗತ್ತ ಅವ್ರಿಗೆ ಯಾವಾಗ ಗೊತ್ತಾಗಂಗಿಲ್ಲ.
ಹೌದಾ?
ಹೌದಿಲ್ಲ?
ಹಾ.
ಅದಕ್ಕೆ ಬಹಳ ಮಾತಾಡಿ ದೇವಿ ಕೊಜ್ಜಿ ಆಗುವಂತ ಅವಶ್ಯಕತೆ ಇಲ್ಲ.
ಇಲ್ಲ.
ಇನ್ನ ನೋಡಿ ಕ್ಯಾಲಿನ ಹಾಡಿ ಸರ್ಜೋಡಿ ಕಲಾವಂತರಿಗೆ ಹಾ ಘರ್ಷಣೆ ಕೇಳ್ಬೇಕಲ್ರಿ ಅವ್ರಿಗೆ.
ಹಾ. ಚಸ್ಮಾ ಹಾಕೋರಿ, ಹಂಗ ಸಿಗಂಗಿಲ್ಲ ಅವು, ಅಕ್ಷರ ಕಾಣಂಗಿಲ್ಲ ನಿಮಗ. ಹಾ ಮುದುಕಿ ಆಗಿತ್ತಿ ಪಾಪ.
ಘರ್ಷಣೆ
ಓ ನಿಮಗೂ ಬುಕ್ ಸಿಗೋಲ್ಲನಪ್ಪ.
ಘರ್ಷಣೆ ಹೇಳ್ರಿ ಸರ್, ಘರ್ಷಣೆ ಹಂಗ ಕೇಳ್ಬಿಡ್ತಾನ ತಗೋರಿ. ಒಂದ ಬುಕ್ನಾಗಿದ್ದ್ರೆ ಹಂಗನಾದ್ಲಿ ಮತ್ತೆ ನೇತ್ ತಗೋಬೇಡ್ರಿ.
ಅಡ್ಯಾ ಇಲ್ಲ ಮಸ್ತಕಂದ್ರ ತಲಿ
ಪಾಡ್ಯದ ದಿನ ಈ ಸದ್ಯ ಪಾಡ್ಯ ಅಂತಾರ ನೋಡ್ರಿ, ಪಾಡ್ಯದ ದಿನ.
ಪಾಡೆ.
ಹಾ, ಉಗಾದಿ ಪಾಡೆ, ದೀಪಾವಳಿ ಪಾಡೆ, ಹಾ ಯಾವ್ದಾರ ಒಂದು ಪಾಡೆ.
ಏ ಉಗಾದಿ ಪಾಡೆ. ಹಾ ಏ ಒಟ್ಟು ಉಗಾದಿ ಪಾಡೆ.
ಪಾಡ್ಯದ ದಿನ ಆ ಕುಂಬಳಕಾಯಿ ತಿಂದ್ರ, ಕುಂಬಳಕಾಯಿ ಪಲ್ಯ ತಿಂದ್ರ, ಕುಂಬಳಕಾಯಿ ಪಲ್ಯ ಅಥವಾ ಕುಂಬಳಕಾಯಿ ತಿಂದ್ರ ಏನ ನಾಶ ಆಕೈತಿ?
ಹೌದಾ? ಹಾ ಹೌದು. ಕುಂಬಳಕಾಯಿ ಪಲ್ಯ ತಿಂದ್ರ
ಏನ ನಾಶ ಆಕೈತಿ?
ಏನ್ ಆಸೆ ಆಕೈತಿ?
ಆಸೆ ಅಲ್ಲೋ ನಾಶ.
ನಾಶ.
ಹಾ, ಹಿಂಗ ನಮ್ ಘರ್ಷಣೆ ಐತಿ.
ಹಾ ಓಕೆ. ಹೌದು.
ಮುಂದಿನ ಪಳಕ ಬರ್ತಿದ್ರ ಬರ್ತದ ಹೇಳಿ ಇಲ್ಲಿ ಕಂಡು ಹೊಳ್ಳಿ ನಮ್ಮನ್ನ ಕೇಳಿ ಭಾಳ ಮಾತ್ ಇಲ್ಲ ಸರ್, ಇಲ್ಲ ಸರ್, ನಮಗೇನ್ ಸಿಕ್ಕಿಲ್ಲ ಸರ್.
ಏ ಸುಳ್ಳ ಹೇಳ್ಯಾರ ಆಮಲ್ರಿ ಅದನ್ನ.
ಇಲ್ಲ ಇಲ್ಲ ರೀ, ಇಲ್ಲ ಇಲ್ಲ ಸಿಕ್ಕಿಲ್ಲ ಸರ್.
ಕುಂಬಳಕಾಯಿ ತಿಂದ್ರ ಕ್ರಿಮಿ ಕೀಟಗಳು ನಾಶ ಆಕಾಮಲ್ಲ.
ತ್ರಾಸ ಆಗತ್ತೆ ಮೊಮ್ಮಗನ. ಮೈಕ್.